Then Samuel took a stone
ಆಗ ಸಮುವೇಲನು ಒಂದು ಕಲ್ಲನ್ನು ತೆಗೆದುಕೊಂಡನು,
and set it up between Mizpah and Shen
ಮಿಚ್ಪೆಗೂ ಶೇನಿಗೂ ಮಧ್ಯದಲ್ಲಿ ಇಟ್ಟನು.
and called its name Ebenezer.
ಎಬಿನೇಜರ್ ಎಂದು ಅದಕ್ಕೆ ಕರೆದನು.
For he said, "Till now the Lord has helped us."
ಯೆಹೋವನು ಇಲ್ಲಿಯವರೆಗೆ ನಮಗೆ ಸಹಾಯ ಮಾಡಿದನೆಂದು ಹೇಳಿದನು.
1 Samuel 7:12.
ಮೊದಲನೇ ಸಮುವೇಲ 7:12.
This is the last day of the year.
ವರ್ಷದ ಇದು ಕೊನೆಯ ದಿನವಾಗಿದೆ.
Till now, the Lord has helped us.
ಇಲ್ಲಿಯವರೆಗೆ ದೇವರೇ ನಮಗೆ ಸಹಾಯ ಮಾಡಿದ್ದಾನೆ.
Would you say amen to that?
ಆಮೇನ್ ಎಂದು ನೀವು ಆತನಿಗೆ ಹೇಳುವೀರಾ?
He is Ebenezer.
ಆತನೇ ಎಬಿನೇಜರ್.
You know, he set up the stone at the most adverse circumstance.
ಬಹಳ ವಿರುದ್ಧವಾದ ಸನ್ನಿವೇಶದಲ್ಲಿ ಆ ಕಲ್ಲನ್ನು ಅಲ್ಲಿ ಇಟ್ಟನು ಎಂದು ತಿಳಿದುಕೊಳ್ಳಿರಿ.
Samuel called all the people in Israel to come and pray together.
ಸಮುವೇಲನು ಎಲ್ಲ ಇಸ್ರಾಯೇಲರನ್ನು ಕರೆದು ಪ್ರಾರ್ಥನೆ ಮಾಡುವಂತೆ ಕೇಳಿದನು.
At that time, their enemies, the Philistines, came as a nation, as a big army to attack them.
ಆ ಸಮಯದಲ್ಲಿ ಅವರ ಮೇಲೆ ಆಕ್ರಮಣ ಮಾಡಲು ಫಿಲಿಷ್ಟಿಯರು ದೊಡ್ಡ ಸೈನ್ಯವಾಗಿ ಬಂದರು.
The moment we set our heart and our mind to pray to Jesus, immediately the forces of darkness, the wicked people, all come together to attack us.
ಯಾವ ಕ್ಷಣದಲ್ಲಿ ಯೇಸುವಿಗಾಗಿ ಪ್ರಾರ್ಥನೆ ಮಾಡಲು ನಾವು ಸಿದ್ಧಗೊಳ್ಳುತ್ತೇವೋ ಆ ಸಮಯದಲ್ಲಿ ದುಷ್ಟನು, ದುಷ್ಟ ಜನರು ಆಕ್ರಮಣ ಮಾಡಲು ಎರಗಿ ಬರುತ್ತಾರೆ.
Yes, you may wonder, why should I get attacks when I go to pray?
ಪ್ರಾರ್ಥನೆ ಮಾಡುವುದಕ್ಕೆ ಹೋಗುವಾಗ ಯಾಕೆ ನನಗೆ ಆಕ್ರಮಣ ಆಗುತ್ತದೆ ಎಂದು ನೀವು ಕೇಳುತ್ತಿರಬಹುದು.
But you must know it is then God shows His greater power, which is greater than the greatest enemy.
ಆ ಸಮಯದಲ್ಲಿ ಮಾತ್ರ ದೊಡ್ಡ ಶತ್ರುವಿನ ಬಲಕ್ಕಿಂತಲೂ ಅಧಿಕವಾದಂಥ ಬಲ ದೇವರು ತೋರಿಸುತ್ತಾರೆಂದು ನೀವು ತಿಳಿದುಕೊಳ್ಳುವಿರಿ.
Samuel said, "Don't be afraid."
ಸಮುವೇಲನು ಹೇಳಿದನು, ಭಯಪಡಬೇಡಿರಿ,
As the people were saying, "Pray for us, pray for us, that we may be saved from the enemy,"
ನಮಗೋಸ್ಕರ ಪ್ರಾರ್ಥಿಸಿರಿ, ಪ್ರಾರ್ಥಿಸಿರಿ, ಶತ್ರುಗಳಿಂದ ನಾವು ತಪ್ಪಿಸಿಕೊಳ್ಳುವಂತೆ ಪ್ರಾರ್ಥಿಸಿರಿ.
he poured the water,
ಅಲ್ಲಿ ನೀರನ್ನು ಹೊಯ್ದನು.
which symbolizes the Holy Spirit.
ಅದು ಪವಿತ್ರಾತ್ಮನಿಗೆ ಗುರುತಾಗಿದೆ.
He prayed in the Spirit.
ಆತ್ಮನಲ್ಲಿ ಪ್ರಾರ್ಥಿಸಿದನು.
Many times when the enemy comes against us, we are not able to pray.
ಅನೇಕ ಸಾರಿ ಶತ್ರು ನಮ್ಮ ವಿರುದ್ಧವಾಗಿ ಬರುವಾಗ ಪ್ರಾರ್ಥನೆ ಮಾಡುವುದಕ್ಕೆ ಆಗುತ್ತಿಲ್ಲ.
That's why God gives us the Holy Spirit to pray with groanings on our behalf.
ಯಾಗ ದೇವರು ಪವಿತ್ರಾತ್ಮನನ್ನು ನರಳಾಟದಿಂದ ಪ್ರಾರ್ಥಿಸುವುದಕ್ಕಾಗಿ ನಮ್ಮ ಪರವಾಗಿ ಕೊಡುತ್ತಾರೋ,
Romans 8:26.
ರೋಮ 8:26 ಪ್ರಕಾರ.
Then he sacrificed a lamb,
ಅದಾದ ನಂತರ ಕುರಿ ಮರಿಯನ್ನು ಆತನು ಯಜ್ಞ ಕೊಟ್ಟನು,
shedding the blood.
ರಕ್ತ ಸುರಿಸಿದನು.
Today we have the blood of Jesus shed for us.
ಇಂದು ನಮಗೋಸ್ಕರ ಯೇಸುಕ್ರಿಸ್ತನ ರಕ್ತವಿದೆ.
And thirdly, he made a confession.
ಮೂರನೇದಾಗಿ ಅಲ್ಲಿ ಒಂದು ಅರಿಕೆಯನ್ನು ಮಾಡಿದನು, ದೇವರಿಗೆ ಸ್ತೋತ್ರ ಮಾಡಿದನು.
He praised God, saying, O God, you are Ebenezer.
ಓ ದೇವರೇ, ನೀನು ಎಬೆನೇಸರಾಗಿದ್ದೀ ಎಂದು ಹೇಳಿದನು.
You are our cornerstone.
ನೀನೇ ನಮಗೆ ಮೂಲೆಗಲ್ಲು.
1 Corinthians 10:4.
ಮೊದಲನೇ ಕೊರಿಂಥ 10:4
We are standing on the rock, Jesus Christ.
ಬಂಡೆಯಾದ ಯೇಸು ಕ್ರಿಸ್ತನ ಮೇಲೆಯೇ ನಾವು ನಿಂತುಕೊಂಡಿದ್ದೇವೆ.
You are our Ebenezer.
ನೀನೇ ನಮ್ಮ ಎಬೆನೇಸರ್ ಆಗಿದ್ದಿ.
Till now you have helped us.
ಇಲ್ಲಿವರೆಗೆ ನೀನು ಸಹಾಯ ಮಾಡಿದ್ದಿ, ನೀನೇ ಸಹಾಯ ಮಾಡಿದ್ದಿ.
You have helped us. You sacrificed your blood for us and you have stood with us to help us.
ನಿನ್ನ ರಕ್ತ ಬಲಿದಾನವಾಗಿ ಕೊಟ್ಟೆ ಮತ್ತು ಸಹಾಯ ಮಾಡೋದಕ್ಕಾಗಿ ನಮ್ಮೊಂದಿಗೆ ನಿಂತೆ.
As he said it,
ಆತನು ಆಗ ಹೇಳಿದಾಗ
the power of God came against enemies.
ಶತ್ರುಗಳ ವಿರುದ್ಧವಾಗಿ ದೇವರ ಬಲ ಇಳಿದು ಬಂತು.
They could not enter the territory of Israel.
ಇಸ್ರಾಯೇಲರ ಪ್ರಾಂತ್ಯದೊಳಗೆ ಅವರು ಪ್ರವೇಶ ಮಾಡಲಾಗಲಿಲ್ಲ.
The Philistines never reached them.
ಫಿಲಿಷ್ಟಿಯರು ಅಲ್ಲಿ ತಲುಪಲೇ ಇಲ್ಲ.
God's power worked against the enemy.
ದೇವರ ಶಕ್ತಿ ಅವರ ವೈರಿಗಳ ವಿರುದ್ಧ ಕಾರ್ಯ ಮಾಡಿತು.
And whatever towns they had taken from Israel, God made them give it back to them.
ಯಾವ ಪಟ್ಟಣಗಳನ್ನು ಇಸ್ರಾಯೇಲರಿಂದ ಅವರು ತೆಗೆದುಕೊಂಡಿದ್ದರೋ ದೇವರು ಅವುಗಳನ್ನು ಹಿಂತಿರುಗಿಸುವಂತೆ ಮಾಡಿದರು.
The Israelites took over those cities.
ಆ ಎಲ್ಲ ನಗರಗಳನ್ನು ಇಸ್ರಾಯೇಲರು ಸ್ವಾಧೀನ ಮಾಡಿಕೊಂಡರು.
And Samuel served the Lord with a prophetic anointing till his end.
ಸಮುವೇಲನು ಅವನ ಕೊನೆಯ ಉಸಿರಿರುವವರೆಗೂ ಪ್ರವಾದನ ಅಭಿಷೇಕದಿಂದ ಸೇವೆ ಮಾಡಿದನು.
It'll happen to you.
ಅದರಂತೆ ನಿಮಗೂ ಆಗುವುದು.
Today we will say, Ebenezer,
ಇಂದು ನಾವು ಎಬೆನೇಜರ್ ಎಂದು ಹೇಳೋಣ.
Lord, you have had mercy on us.
ಕರ್ತನೇ, ನಮ್ಮ ಮೇಲೆ ನೀನು ಕರುಣೆ ಇಟ್ಟಿದ್ದಿ.
Thank you.
ವಂದನೆಗಳು.
Thank you for helping us.
ನಮಗೆ ಸಹಾಯ ಮಾಡಿದಕ್ಕಾಗಿ ವಂದನೆ.
All the enemies that you had seen in 2024, you will never see them again in the new year.
2024ನೇ ವರ್ಷದಲ್ಲಿ ನೀವು ನೋಡಿದ ಶತ್ರುಗಳು ಹೊಸ ವರ್ಷದಲ್ಲಿ ಅವರನ್ನು ನೀವು ಕಾಣುವುದೇ ಇಲ್ಲ.
But you will get back everything that you have lost.
ಆದರೆ ನೀವು ನಷ್ಟ ಹೊಂದಿದೆಲ್ಲವನ್ನು ತಿರುಗಿ ಹೊಂದಿಕೊಳ್ಳುವಿರಿ.
And the anointing, the prophetic anointing will operate mightily in you and through you and through this ministry in the new year as never before.
ಹಿಂದೆಂದಿಗಿಂತಲೂ ಹೆಚ್ಚಾಗಿ ಹೊಸ ವರ್ಷದಲ್ಲಿ ಪ್ರವಾದನ ಅಭಿಷೇಕ ನಿಮ್ಮಲ್ಲಿ, ನಿಮ್ಮ ಮೂಲಕ ಈ ಸೇವೆಯಲ್ಲಿ ಹೆಚ್ಚು ಕಾರ್ಯ ಮಾಡುವುದು.
I declare this blessing upon you
ನಿಮ್ಮ ಮೇಲೆ ಈ ಆಶೀರ್ವಾದ ಘೋಷಿಸುತ್ತೇನೆ
and upon this ministry in Jesus' name.
ಮತ್ತು ಈ ಸೇವೆಯ ಮೇಲೆ ಯೇಸುವಿನ ನಾಮದಲ್ಲಿ.
Father, you are Ebenezer.
ತಂದೆಯೇ, ನೀನೇ ಎಬಿನೇಜರಾಗಿದ್ದಿ, ಇಲ್ಲಿವರೆಗೆ ಸಹಾಯ ಮಾಡಿದ್ದಿ,
You have helped us thus far. You will lead us still further.
ಮುಂದೆಯೂ ನೀನೇ ನಡೆಸುತ್ತೀ.
Thank you.
ವಂದನೆಗಳು, ವಂದನೆಗಳು, ವಂದನೆಗಳು ಯೇಸುವಿನ ನಾಮದಲ್ಲಿ, Amen.
Thank you. Thank you. In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.